ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ ಮಹಾಮಂಗಲೇ ಪುಣ್ಯಭೂಮಿ ತ್ವದರ್ತೆ ಪತದ್ವೇಷಕಾಯೋ ನಮಸ್ತೆ ನಮಸ್ತೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆಯಾಗಿ ನೂರು ವರ್ಷಗಳಾಯಿತು. ಈ ಸಂದರ್ಭದಲ್ಲಿ ತರಂಗ ವಾರಪತ್ರಿಕೆ ವಿಶೇಷ ಲೇಖನವನ್ನು ಪ್ರಕಟಿಸಿದೆ. ವಿಶೇಷ ಲೇಖನ ಅಂದರೆ ಅತ್ಯಂತ ಸಮಗ್ರವಾಗಿ ಆರ್ ಎಸ್ ಎಸ್ ಬಗ್ಗೆ ಇರುವ ಅಪನಂಬಿಕೆಗಳು, ಪೂರ್ವಾಗ್ರಹ ಪೀಡಿತ ದೃಷ್ಟಿಗಳು ಇವೆಲ್ಲದಕ್ಕೂ ಕೂಡ ಉತ್ತರವನ್ನು ನೀಡ್ತದೆ ಆ ಸಂಚಿಕೆಯ ವಿಶೇಷ ಲೇಖನ. ನಾನೀಗ ಅದರ ಮುಖ್ಯ ಅಂಶಗಳನ್ನು ನಿಮ್ಮ ಮುಂದೆ ಹೇಳಲು ಇಚ್ಛಿಸುತ್ತೇನೆ, ಕೇಳಿ. ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿಯ ಪರ್ವದಿನ ಜನ್ಮ ತಳೆಯಿತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಭಕ್ತಿಭಾವ ಹಾಗೂ ಸಮಾಜ ಸೇವಾ ಮನೋಭಾವ ಇವುಗಳಿಗೆ ತನ್ನದೇ ರೀತಿಯಲ್ಲಿ ಭಾಷ್ಯ ಬರೆಯುತ್ತಾ ಬಂದಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಈ ವರ್ಷ ನೂರನೆಯ ವರ್ಷಾಚರಣೆಯ ಸಂಭ್ರಮ ಆಚರಿಸುತ್ತಿದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರ ಸೆಪ್ಟೆಂಬರ್ ದೇವರ್ ಸಾವಿರದ ಒಂಬೈನೂರ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಎಂಬ ಅಪ್ರತಿಮ ದೇಶಭಕ್ತನ ಅಖಂಡ ಶ್ರದ್ಧೆ ಸ್ವಾಭಿಮಾನದ ಸಂಕಲ್ಪವಾಗಿ ಜನ್ಮ ತಳೆದೈತು ಈ ಸಂಘಟನೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇದು ಏಕೋಭಾವದ ಸೇವಾ ವ್ರತದ ಪರಿಪೂರ್ಣ ದ್ಯೋತಕವಾಗಿ ಕಾರ್ಯಾಚರಣೆ ನಡೆಸುತ್ತಿರುವ ವಿದ್ಯಾಭಾರತಿ, ವಿಶ್ವ ಹಿಂದೂ ಪರಿಷತ್, ಸಂಸ್ಕಾರ ಭಾರತಿ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ರಾಷ್ಟ್ರೋತ್ಥಾನ ಪರಿಷತ್, ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್, ವಿಶ್ವ ಕಿಸಾನ್ ಸಂಘ, ಹಿಂದೂ ಎಕಾನಮಿಕ್ ಫೋರಂ ಮುಂತಾದ ಶಾಖೋಪಶಾಖೆಗಳಿಂದ ಕೂಡಿದ ಬೃಹತ್ ವಟವೃಕ್ಷವಾಗಿ ದೇಶದಾದ್ಯಂತ ವಿಶಾಲವಾಗಿ ಹಬ್ಬಿದೆ. ಈ ಸಂದರ್ಭದಲ್ಲಿ ಇತ್ತೀಚೆಗೆ ಮೋದಿ ಅವರು ವಿಡಿಯೋದಲ್ಲಿ ಸುದ್ದಿಯಲ್ಲಿ ತಾವು ಎಂಟನೇ ವಯಸ್ಸಿನಲ್ಲಿದ್ದಾಗ, ಬಾಲಕನಾಗಿದ್ದಾಗ ಆರ್ ಎಸ್ ಎಸ್ಗೆ ಸೇರಿದ್ದೆ, ಅಲ್ಲಿಂದ ಬಂದವನು ನಾನು ಅಂತ ಹೇಳಿದರು. ಇಷ್ಟು ದಿವಸ ಇಲ್ಲದೆ ಇದ್ದಿದ್ದು ಇದೇನೀಗ ಆರ್ ಎಸ್ ಎಸ್ ಆಫೀಸಿಗೆ ಹೋದರು, ಮಾತಾಡಿದ್ರು ಅಂದರೆ ಇದೇ ಕಾರಣ. ಆರ್ ಎಸ್ ಎಸ್ ಬಗ್ಗೆ ತಪ್ಪು ಕಲ್ಪನೆ ಎನ್ನ ಪುಡಿ ಪುಡಿ ವಿಡಿಯೋಗಳಲ್ಲಿ ಹಬ್ಬಿಸ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಬ್ರಿಟಿಷ್ನವರಿಗೆ ಆರ್ ಎಸ್ ಎಸ್ ಕೆಲಸ ಮಾಡ್ತಾ ಇತ್ತು ಅಂತ ಅದೆಲ್ಲಕ್ಕೂ ಉತ್ತರ ಈ ಲೇಖನ ಹೇಳ್ತದೆ. ಎಲ್ಲೆಲ್ಲಿ ನಾವು ತಿರುಚಿ ಹೇಳಿ ಮತ್ತೆ ಅಧಿಕಾರಕ್ಕೆ ಬರ್ಬೋದು. ಆಮೇಲೆ ಆರ್ ಎಸ್ ಎಸ್ ಬ್ರಾಹ್ಮಣರ ಸಂಘ ಅಂತ ಹೇಳೋದು, ಇದೆಲ್ಲದಕ್ಕೂ ತರಂಗದ ಈ ಲೇಖನ, ವಿಶೇಷ ಲೇಖನ ಉತ್ತರಿಸುತ್ತದೆ. ಆರ್ ಎಸ್ ಎಸ್ನ ಸ್ವಯಂ ಸೇವಕರೆಂದರೆ ಹಣ ಅಥವಾ ಹೆಸರಿಗಾಗಿ ದುಡಿಯುವವರಲ್ಲ. ನಾನು ಕೂಡ ಆರ್ ಎಸ್ ಎಸ್ನಲ್ಲಿದ್ದವನು. ಅದೇ ಎಂಟು ಒಂಬತ್ತು ವರ್ಷದಲ್ಲಿ ಬಾಲಕನಾಗಿ ಆರ್ ಎಸ್ ಎಸ್ ಅಂದ್ರೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಕೂಡ ಅಲ್ಲಿಂದ ಬಂದವನೇ, ಹೆಮ್ಮೆಯಿಂದ ಹೇಳ್ತೇನೆ. ರಾಷ್ಟ್ರೀಯ ಸ್ವಯಂ ಸೇವಕದಿಂದ ಸಂಘದಿಂದ ನಾನು ಬಂದವನು, ಬೆಳೆದವನು, ಅದರೊಂದಿಗೆ ನಾನು ಬೆಳೆದವನು.
ಭದ್ರಾವತಿಯ ನರಸಿಂಹಸ್ವಾಮಿ ದೇವಸ್ಥಾನದ ಮುಂಭಾಗದ ಪ್ರಾಂಗಣದಲ್ಲಿ, ಅದೀಗ ಅಲ್ಲಿ ಆ ಕಾಂಪೌಂಡಿನ ಆವರಣದಲ್ಲಿ ಹುಲ್ಲುಗಾವಲು, ಅಲ್ಲಿ ಆರ್ ಎಸ್ ಎಸ್ ಶಾಖೆ ಪ್ರತಿದಿನ ಸಂಜೆ ನಡೆಯುತ್ತಿತ್ತು. ಜಾತಿ ಜನಾಂಗ ಭೇದ ಇಲ್ಲದೆ ಎಲ್ಲ ಮಕ್ಕಳು ಅಲ್ಲಿ ಸಂಜೆ ಆದ ಕೂಡಲೇ ಬಂದು ಸೇರ್ತಾ ಇದ್ದರು, ಧ್ವಜವಂದನೆ ಮಾಡ್ತಾಯಿದ್ದರು ಎದೆ ಮೇಲೆ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ. ಹಾಗಾಗಿ ಆರ್ ಎಸ್ ಎಸ್ ಸ್ವಯಂ ಸೇವಕರೆಂದರೆ ಇಂದಿಗೂ ಹಣ ಅಥವಾ ಹೆಸರಿಗಾಗಿ ದುಡಿಯುವವರಲ್ಲ. ಹಾಗೆ ದುಡಿಯುವವರು, ಹಾಗೆ ವಿಡಿಯೋಗಳನ್ನು ಮಾಡುವವರು ಪ ಒಂದು ಪಕ್ಷದ ಪರವಾಗಿ ಇವತ್ತು ನಾವು ನೋಡ್ತಾ ಇದ್ದೇವೆ, ವ್ಯಥೆ ಪಡ್ತಾ ಇದ್ದೇವೆ ಹಿರಿಯರು ನಮ್ಮಂಥವರು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎಂಬ ಮಂತ್ರವನ್ನು ತ್ರಿಕರಣಪೂರ್ವಕವಾಗಿ ಜಪಿಸುತ್ತಿರುವ ಪ್ರಚಾರದಿಂದ ವಿಮುಖರಾದ ನಿಷ್ಠಾವಂತ ಸೇವಕರು ಈ ನೆಲದ ಕ್ರಾಂತಿವೀರರಿಂದ ಸ್ಫೂರ್ತಿ ಪಡೆದ ದೇಶಭಕ್ತರು. ಸೇವೆ ಎಂಬ ಪದಕ್ಕೆ ರಾಷ್ಟ್ರಮಾತೆಯ ಆರಾಧನೆ ಎಂಬ ಅರ್ಥವನ್ನು ತಂದುಕೊಟ್ಟವರು. ಇಂತಹ ಸ್ವಯಂ ಸೇವಕ ಬಂಧುಗಳಿಗೆ ಇದು ಸಂಘದ ಶತಮಾನದ ಪಯಣದ ಸಿಂಹಾವಲೋಕನಕ್ಕೆ ಇಡೀ ದೇಶವನ್ನು ಸಜ್ಜುಗೊಳಿಸಲು ದೊರೆತಿರುವ ಸುವರ್ಣ ಸಂದರ್ಭ. ಇಲ್ಲಿದೆ ಸಂಕಲ್ಪ ಶುದ್ಧ ಸಂಘಟನೆಯ ಸದೃಢ ಹೆಜ್ಜೆಯ ಗುರುತುಗಳ ಪಥದ ರೋಚಕ ದರ್ಶನ. ಆರ್ ಎಸ್ ಎಸ್ ಮಿಥ್ಯಾಂಶ ಮತ್ತು ಸತ್ಯಾಂಶಗಳು ಏನು ಹೇಳ್ತಾರೆ? ಆರ್ ಎಸ್ ಎಸ್ ಸ್ವಾತಂತ್ರ್ಯ ಪೂರ್ವದಲ್ಲಿ ಸದಾ ಕಾಂಗ್ರೆಸ್ ವಿರುದ್ಧ ಕೆಲಸ ಮಾಡುತ್ತಿತ್ತು. ಆರ್ ಎಸ್ ಎಸ್ ಕಾರ್ಯಕರ್ತರು ಬ್ರಿಟಿಷರ ಏಜೆಂಟರಾಗಿ ಕೆಲಸ ಮಾಡುತ್ತಿದ್ದರು. ಇದಕ್ಕೆ ಉತ್ತರ ಹೇಳ್ತದೆ ಲೇಖನ.
ಡಾಕ್ಟರ್ ಬಲಿರಾಮ್ ಹೆಡ್ಗೇವಾರರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಕಾರ್ಯಕರ್ತರಾಗಿದ್ದರು. ಯಾರು ಸಂಘವನ್ನು ಸ್ಥಾಪನೆ ಮಾಡಲು ಕಾರಣಕರ್ತರಾಗಿದ್ದರು ಸ್ಥಾಪನೆ ಮಾಡಿದ ಡಾಕ್ಟರ್ ಹೆಡ್ಗೇವಾರರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಕಾರ್ಯಕರ್ತರಾಗಿದ್ದರು. ಮಾತ್ರವಲ್ಲ, ನಾಗಪುರದಲ್ಲಿ ನಡೆದ ಅಖಿಲ ಭಾರತ ಮಟ್ಟದ ಕಾಂಗ್ರೆಸ್ಸಿನ ವಾರ್ಷಿಕ ಅಧಿವೇಶನದ ಸಂಪೂರ್ಣ ನಗ ಹೊತ್ತವರು ಸ್ವತಃ ಹೆಡ್ಗೇವಾರರೇ. ನೋಡ್ರಿ ವೀಕ್ಷಕರೇ, ಹೆಡ್ಗೇವಾರರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಕಾರ್ಯಕರ್ತರಾಗಿದ್ದರು. ಮಾತ್ರವಲ್ಲ, ನಾಗಪುರದಲ್ಲಿ ನಡೆದ ಅಖಿಲ ಭಾರತ ಮಟ್ಟದ ಕಾಂಗ್ರೆಸ್ಸಿನ ವಾರ್ಷಿಕ ಅಧಿವೇಶನದ ಸಂಪೂರ್ಣ ಭಾರವನ್ನು ಹೊತ್ತವರು ಸ್ವತಃ ಡಾಕ್ಟರ್ ಹೆಡ್ಗೇವಾರರು. ಅವರು ಬ್ರಿಟಿಷರ ಏಜೆಂಟರಾಗಿದ್ದರೆ ಕಾಂಗ್ರೆಸ್ಸಿನ ಅಧಿವೇಶನವನ್ನು ಯಶಸ್ವಿಯಾಗಿಸುವ ಹೊಣೆಗಾರಿಕೆ ಹೊರುವ ಉದ್ದೇಶವೇನಿತ್ತು? ಹೆಡ್ಗೇವಾರರು ಬ್ರಿಟಿಷರ ಏಜೆಂಟರಾಗಿದ್ದರು ಎಂಬುದಕ್ಕಿಂತ ಅವರು ಭಾಷಣ ಮಾಡಲು ಹೋದೆಡೆಯೆಲ್ಲ ಅವರ ಹಿಂದಕ್ಕೆ ಬ್ರಿಟಿಷ್ ಸರ್ಕಾರವೇ ಗೂಢಚಾರರನ್ನು ಕಳುಹಿಸುತ್ತಾ ಇತ್ತು ಎಂದರೆ ಸರಿ. ಹೆಡ್ಗೇವಾರರು ತಮ್ಮ ಸಿದ್ಧಾಂತಕ್ಕೆ ಸರಿಬಾರದ ಕಾರಣಕ್ಕೆ ಕಾಂಗ್ರೆಸ್ಸನ್ನು ತ್ಯಜಿಸಿ ಹೊರಬಂದರು. ಇವತ್ತು ಕಾಂಗ್ರೆಸ್ನಲ್ಲಿ ಸಿದ್ಧಾಂತ ಇವತ್ತಂತೂ ಅಧ್ವಾನವಾಗಿ ಹೋಗಿದೆ. ಹೊರಬಂದವರು ಏನು ಮಾಡ್ತಾರೆ? ಜವಾಹರ್ಲಾಲ್ ನೆಹರು ರೀತಿಯ ಒಂದಷ್ಟು ವ್ಯಕ್ತಿಗಳ ಚಿಂತನೆಗಳನ್ನಷ್ಟೇ ಸರಿ ಬರಲಿಲ್ಲ ಎಂಬುದನ್ನು ಬಿಟ್ಟರೆ ಮಿಕ್ಕಂತೆ ಕಾಂಗ್ರೆಸ್ ನಾಯಕರ ಜೊತೆ ಹೆಡ್ಗೇವಾರರ ಸಂಬಂಧ ಚೆನ್ನಾಗಿಯೇ ಇತ್ತು. ಕಾಂಗ್ರೆಸ್ನಿಂದ ತನ್ನ ಉದ್ದೇಶಿತ ಕಾರ್ಯಗಳ ಸಾಧನೆ ಆಗುವುದಿಲ್ಲವೆಂದು ಅನ್ನಿಸಿದಾಗ ಅದರಿಂದ ಬೇರ್ಪಟ್ಟು ತಾನಾಗಿ ಅದರಿಂದ ಹೊರಬಂದು ಆರ್ ಎಸ್ ಎಸ್ ಅನ್ನು ಸ್ಥಾಪಿಸಿದವರು ಡಾಕ್ಟರ್ ಬಲಿರಾಮ್ ಹೆಡ್ಗೇವಾರರು.
ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಡಿಸೆಂಬರ್ನಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಒಂದು ಠರಾವನ್ನು ಪಾಸು ಮಾಡಿ ಸ್ವರಾಜ್ಯವೇ ನಮ್ಮ ಗುರಿ, ಸಾವಿರದ ಒಂಬೈನೂರ ಮೂವತ್ತರ ಜನವರಿ ಇಪ್ಪತ್ತಾರರಂದು ನಾವು ಸ್ವಾತಂತ್ರ್ಯ ದಿನವನ್ನು ಆಚರಿಸಿ ಧ್ವಜಾರೋಹಣ ಮಾಡಬೇಕು ಎಂದು ಕರೆ ಕೊಟ್ಟಾಗ ಹೆಡ್ಗೇವಾರರು ತಮ್ಮ ಎಲ್ಲ ಸ್ವಯಂ ಸೇವಕರಿಗೆ ಸ್ವರಾಜ್ಯದ ಬೇಡಿಕೆಗೆ ಕಾಂಗ್ರೆಸ್ ಕರೆ ಕೊಟ್ಟಿರುವುದು ಸಂತೋಷದ ಸಂಗತಿ ಎಂದರು ಡಾಕ್ಟರ್ ಬಲಿರಾಮ್ ಹೆಡ್ಗೇವಾರರು.
ದುಬೈಗೆ ಹೋದ್ರೆ ದುಬೈ ಇದೆಲ್ಲ ನಾನಂದೆ ದುಬೈಗೆ ಹೋಗ್ತೀಯಲ್ಲ, ಪ್ರಾಜೆಕ್ಟು ಇನ್ವೆಸ್ಟರ್ಸ್ಗಳದ್ದು ನೋಡು, ಇನ್ವೆಸ್ಟರ್ಸ್ಗಳದ್ದು ಅಂತ ಅಂತ ಹೇಳಿದೆ.
ಅಂದು ಎಲ್ಲ ಆರ್ ಎಸ್ ಎಸ್ ಸ್ವಯಂ ಸೇವಕರು ಧ್ವಜವಂದನೆ ಮಾಡಿ ಪ್ರಾರ್ಥನಾ ಗೀತೆಯನ್ನು ಹಾಡಿ ಶುಭ ಕೋರಿದರು, ಸಿಹಿ ಹಂಚಬೇಕೆಂದು ಹೇಳಿದರು.
ರಿಲೀಸ್ ಅಂತೆ, ನಾನು ಪ್ರಾಡಕ್ಟ್ ಮಾತ್ರ ಎಲ್ಲೂ ಓಡಾಡಲ್ಲ. ನನ್ನ ಫ್ರೆಂಡ್ಸ್ಗಳು ಪುಡಾರಿಗಳೆಲ್ಲ ಪುಡಾರಿಗಳೆಲ್ಲ ಹಾಕು
ಡಾಕ್ಟರ್ ಹೆಡ್ಗೇವಾರರು ಭಾರತದ ತ್ರಿವರ್ಣ ಧ್ವಜವನ್ನು ರಾಷ್ಟ್ರಧ್ವಜವೆಂದು
ನನ್ನ ಫ್ರೆಂಡ್ಸ್ಗಳಿದ್ದಾರಂತ ಅಂದರೆ
ಮಾನ್ಯ ಮಾಡಲಿಲ್ಲ. ಆದರೆ ಸಾವಿರದ ಒಂಬೈನೂರ ಮೂವ ಮೂವತ್ತರ ಜನವರಿ ಇಪ್ಪತ್ತೊಂದರಂದು ತನ್ನೆಲ್ಲ ಸ್ವಯಂ ಸೇವಕರಿಗೆ ಪತ್ರ ಬರೆಯುತ್ತಾ ಡಾಕ್ಟರ್ ಹೆಡ್ಗೇವಾರರು ಭಾರತದ ಸ್ವಾತಂತ್ರ್ಯ ಪ್ರಾಪ್ತಿಯ ಘೋಷಣೆಯನ್ನು ಮಾಡಲು ಕಾಂಗ್ರೆಸ್ ಉತ್ಸುಕವಾಗಿರುವುದು ಒಳ್ಳೆಯದೇ.
ಇಲ್ಲ, ಹೋಗ್ಬಿಡು. ಊರಲ್ಲಿ ಕೆಲಸ ಅವ್ನು
ಈ ಸಂದರ್ಭದಲ್ಲಿ ನಾವೆಲ್ಲ ನಮ್ಮ ನಮ್ಮ ಶಾಖೆಗಳಲ್ಲಿ ಸಂಜೆ ಆರಕ್ಕೆ ಜೊತೆಗೂಡಬೇಕು.
ಹ್ಞೂ
ರಾಷ್ಟ್ರಧ್ವಜವಾಗಿರುವ ಭಗವದ್ಧ್ವ ಧ್ವಜಕ್ಕೆ ನಾವು ನಮ್ಮ ನಮನಗಳನ್ನು ಸಲ್ಲಿಸಬೇಕು ಎಂದು ಹೇಳಿದರು. ಹಾಗಾದರೆ ತ್ರಿವರ್ಣ ಧ್ವಜವನ್ನು ಅವರು ಮಾನ್ಯ ಮಾಡಲಿಲ್ಲವೇ ಎಂಬ ಪ್ರಶ್ನೆ ಬರಬಹುದು.
ಕುತ್ಕೊಂಡು ಅವನು ಯಾವನೋ ಗ್ರೇಟು ಅಂತ
ತ್ರಿವರ್ಣ ಧ್ವಜ ಭಾರತ ರಾಷ್ಟ್ರಧ್ವಜವೆಂದು ಅಂಗೀಕಾರವಾದದ್ದು ಯಾವಾಗ? ಸಾವಿರದ ಒಂಬೈನೂರ ನಲವತ್ತೇಳರ ಜುಲೈ ಇಪ್ಪತ್ತೆರಡರಂದು. ಡಾಕ್ಟರ್ ಜಿ ತೀರಿಕೊಂಡು ಏಳು ವರ್ಷಗಳಾಗಿದ್ದವು ಸಾವಿರದ ಒಂಬೈನೂರ ನಲವತ್ತೇಳರ ಜುಲೈ ಇಪ್ಪತ್ತೆರಡರಂದು. ಆದರೆ ಭಾರತಕ್ಕೊಂದು ಧ್ವಜ ವಿನ್ಯಾಸ ಮಾಡುವ ಪ್ರಕ್ರಿಯೆ ಅದಕ್ಕೆ ಹಲವು ವರ್ಷಗಳ ಮೊದಲೇ ಪ್ರಾರಂಭವಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತೊಂದರ ಏಪ್ರಿಲ್ನಲ್ಲಿ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಅಂಥದೊಂದು ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸುವ ಕೆಲಸಕ್ಕೆ ಕೈ ಹಾಕಿತ್ತು. ಧ್ವಜ ಸಮಿತಿಯು ಕೊಟ್ಟ ಅಂತಿಮ ವರದಿಯಲ್ಲಿ ಭಾರತದ ಧ್ವಜವು ಅತ್ಯಂತ ವಿಶಿಷ್ಟ, ಅನನ್ಯ, ಕಲಾತ್ಮಕ ಆಯತಾಕಾರದ ಬಾವುಟವಾಗಿರಬೇಕೆಂದು ಬಯಸುತ್ತೇವೆ.
ನಾನು ಹೇಳಿದೆ ಪ್ರಾಜೆಕ್ಟ್ ಕೂತವೆ
ಇದು ಯಾವುದೇ ಒಂದು ಸಮುದಾಯವನ್ನು ಪ್ರತಿನಿ ಪ್ರತಿನಿಧಿಸುವಂತಿರಬಾರದು. ಧ್ವಜದಲ್ಲಿ ಭಾರತದ ಅಖಂಡತೆಯನ್ನು ಪ್ರತಿನಿಧಿಸುವಂತೆ ಒಂದೇ ಬಣ್ಣವಿರಬೇಕು ಎಂಬುದು ನಮ್ಮೆಲ್ಲರ ಒಮ್ಮತ ಅಭಿಪ್ರಾಯವಾಗಿದೆ. ಆ ಬಣ್ಣ ಯಾವುದಿರಬೇಕೆಂಬ ಪ್ರಯತ್ನವನ್ನು ನಾವು ಚರ್ಚಿಸಬೇಕು ಎಂಬುದನ್ನು ನಾವು ಚರ್ಚಿಸಬೇಕು.
ಲಕ್ಷ ಕೊಟ್ಬಿಡು ನೀನು.
ಧ್ವಜ ಸಮಿತಿಯು ಭಾರತ ಸಂಸ್ಕೃತಿ ಪರಂಪರೆಯನ್ನು ಬಿಂಬಿಸುವ, ಎಲ್ಲರಿಗೂ ಒಪ್ಪಿಗೆಯಾಗುವ ಅನನ್ಯ ಬಣ್ಣವಾಗಿರಬೇಕು.
ಕೇಳು ಡಾಕ್ಯುಮೆಂಟ್ ಎಷ್ಟು ಬೇಕು
ಇಡೀ ಭಾರತದವನ್ನು ಪ್ರತಿನಿಧಿಸುವ, ಭಾರತದ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಕೇಸರಿ ಬಣ್ಣವೇ ಧ್ವಜದ ಬಣ್ಣವಾಗಿರಬೇಕೆಂದು
ಅಂತ ಕೇಳು. ಹ್ಞೂ
ನಿರ್ಣಯಿಸಿದೆ ಎಂದು ನಿರ್ಣಯ ಸಾಲುಗಳನ್ನು ಬರೆಯಿತು.
ಇಂಜಿನಿಯರಿಂಗ್
ಇಂಜಿನಿಯರಿಂದ ಏನು ಅದರಿಂದ ಯಾರು ಅವಳಿಗೆ ಅವ್ರ ಅಣ್ಣ ಫೋನ್ ಮಾಡಿದ್ರೆ ಅವಳಿಗೆ ಗೊತ್ತಿಲ್ಲ ಕಾಣುತ್ತೆ.
ಆದರೆ ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಭಾರತದಲ್ಲಿ ಭಗವಧ್ವಜ ವಿರುದ್ಧ ಯಾರೊಬ್ಬರ ಆಕ್ಷೇಪವೂ ಇರಲಿಲ್ಲ ಎಂಬುದು ಗಮನಾರ್ಹವಾದದ್ದು.
ನಾನು ಬೇಕಾದ್ರೆ ಇನ್ನೂ ಹತ್ತು ಇಪ್ಪತ್ತು ಲೋನ್ ಮಾಡಿದ್ರು ಅವಳಿಗೆ
ಬಿಟ್ಬಿಡು ಅವ್ರು.
ಆರ್ ಎಸ್ ಎಸ್ನಲ್ಲಿ ಜಾತಿವಾದವಿದೆ.
ಯಾವಾಗ ಹತ್ರ ಬರ್ತಾರೆ ಅವ್ರು ಬಂದಮೇಲೆ ಬಂತು.
ಅಸ್ಪೃಶ್ಯರನ್ನು ಅವರು ಯಾವ ಕಾರಣಕ್ಕೂ ಹತ್ತಿರ ಸೇರಿಸಿಕೊಳ್ಳುತ್ತಿರಲಿಲ್ಲ.
ಸುಮ್ಮನೆ ಬಾಯಿ ಮಾತಿಗೆ ಹೇಳೋದು. ನಾನು ಮಾಡ್ತಾ ಇದ್ದೀನಿ, ಇದಕ್ಕಿದ್ದಂಗೆ ಲೋನ್ ಲೋನ್ ಹೋಗಿದ್ದಾರೆ.
ನೋಡಿ, ಇದಕ್ಕೂ ಉತ್ತರ ಇದೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಪುಣೆಯಲ್ಲಿ
ಇಪ್ಪತ್ತೈದು ಲಕ್ಷ
ಅವಳ ಬಾಯಲ್ಲೇ ಬಂತು.
ಸಂಘ ಶಿಕ್ಷಾ ವರ್ಗ ಸಂಘದ ವಾರ್ಷಿಕ ತರಬೇತಿ ನಡೆಯುತ್ತಿದ್ದಾಗ ಒಬ್ಬರು ಮಹನೀಯರು ಭೇಟಿ ಕೊಟ್ಟರು.
ನಾನು ಅದಕ್ಕೆ ಏನು ಇಪ್ಪತ್ತೈದು ಲಕ್ಷಕ್ಕೆ ನೀನ ಕುತ್ಕೊಂಡು ನಾನು ಬರ್ತೀನಿ ನಾನು ಅವತ್ತೇನೆ ಅನ್ಕೊಂಡೆ.
ಅಲ್ಲಿ ಸ್ವಯಂ ಸೇವಕರೆಲ್ಲರೂ ಯಾವುದೇ ಭೇದ ಭಾವ ಇಲ್ಲದೆ ಪರಸ್ಪರ ಸೋದರರಂತೆ ವ್ಯವಹರಿಸುತ್ತಿದ್ದುದನ್ನು ಕಂಡು ಆ ಮಹನೀಯರಿಗೆ ಒಂದು ನಗೆ ಬಂದಿತು.
ಸಂಬಳ
ಎಲ್ಲ
ಯಾವ ಭೇದ ಭಾವ ಇಲ್ಲದೆ,
ಇಲ್ಲಾಂದ್ರೆ ನಾನು ಕೆಲಸ ಕೇಳಲ್ಲ,
ಜಾತಿ ಜನಾಂಗ ಯಾವುದೂ ಇಲ್ಲ, ಎಲ್ಲರೂ ಒಂದೆಂಬ ರೀತಿಯಲ್ಲಿ ವರ್ತಿಸುತ್ತಾ ಇದ್ದರು.
ಪ್ರಾಜೆಕ್ಟ್ ಅರ್ಧ ಅವ್ರು ಕೊಟ್ಟಿದ್ದು
ಇಲ್ಲಿ ಯಾರೂ ಅಸ್ಪೃಶ್ಯರೇ ಇರಲಿಲ್ಲ.
ಮೂವತ್ತೈದು ಸಾವಿರ ಕೊಟ್ಟರು.
ಇದ್ದಿದ್ದರೆ
ಬಂಗಾರ ಮಾಡಿಸ್ತಿದ್ದಾರಲ್ಲ
ಅವರನ್ನು ಮೈಲಿಗೆ ಎಂದು ದೂರವಿಟ್ಟು ಉಳಿದರು ಉಳಿದವರು ಓಡಾಡುವ ದೃಶ್ಯ ಇರುತ್ತಿತ್ತು ಅಲ್ಲವೇ?
ನಾನಂತೂ ಏನೂ ಕೊಡಲ್ಲ ಅಂತಾರಲ್ಲ, ಅಲ್ಲಿ ಅಲ್ಲಿ ಇಷ್ಟ
ಅವರು ಹೆಡ್ಗೇವಾರರನ್ನು ಕೇಳಿದರು, ಇಲ್ಲಿ ಅಸ್ಪೃಶ್ಯರು ಇದ್ದಾರೆಯೇ?
ಇವ್ರು ಈ ಥರ ಮಾಡೋ ಕೆಲಸಕ್ಕೆ
ಅವ್ರ ಅಣ್ಣನ ಬಗ್ಗೆ ಅಷ್ಟೊಂದು ಅಣ್ಣನ ಬಗ್ಗೆ ಇಲ್ಲ,
ಡಾಕ್ಟರ್ ಹೆಡ್ಗೇವಾರರು ಉತ್ತರಿಸುತ್ತಾರೆ, ಮಹೋದಯ,
ಹಿಂದೆ ಬಂದ
ಹುಟ್ಟು
ಇಲ್ಲಿ ಸ್ಪರ್ಶರು
ನಾನು ಯಾವತ್ತೇ ಅಂದೆ
ಗೌಡ ಲಿಂಗಾಯತ ಇಟ್ಕೊಂಡು
ಅಸ್ಪೃಶ್ಯರು ಇಲ್ಲ, ಕೇವಲ ಹಿಂದೂಗಳಷ್ಟೇ ಇದ್ದಾರೆ ಎಂದರು.
ಭಾಷೆಯವರು ಅತ್ತೆ ಮಾವ ಸೇರ್ಕೊಂಡು
ಹಿಂದೂ ಬಗ್ಗೆ ಅದು
ಈ ಘಟನೆಯನ್ನು ಉಲ್ಲೇಖಿಸಿ ಮಹನೀಯರು ಮುಂದಿನ ದಿನಗಳಲ್ಲಿ ಆರ್ ಎಸ್ ಎಸ್ನ ಜಾತಿ ಸಮಾನತೆಯ
ನಾನು ಇವಾಗಿಂದಲೇ ಚೀಟಿ ಆ ಥರ ಹೇಳ್ತಾರೆ.
ಜಾತ್ಯತೀತವಾದ ಸಂಘಟನೆ ಆರ್ ಎಸ್ ಎಸ್ ಮಾದರಿಯನ್ನು ಮುಕ್ತ ಕಂಠದಿಂದ ಹೊಗಳಿದರು.
ಮಮ್ಮಿ ಎಲ್ಲ ಎಲ್ಲ ಯಾರೇ ಅನ್ಬೇಡ, ನಾಚಿಕೆ ಮಾನ ಇದೆಯಲ್ಲ
ಅವರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಕೊಡ್ಬೇಕು.
ಮುಕ್ತ ಕಂಠದಿಂದ ಜಾತ್ಯತೀತವಾದ ಆರ್ ಎಸ್ ಎಸ್, ಜಾತಿ ಜನಾಂಗ ಭೇದ ಇಲ್ಲಿಲ್ಲ ಎಂಬುದನ್ನು
ಇವಾಗ
ಹ್ಞೂ
ಮುಕ್ತ ಕಂಠದಿಂದ ಅಂಬೇಡ್ಕರ್
ಹ್ಞೂ ಸೋಮಿನ ಹತ್ರ ಇರ್ತಿದ್ದ ಅಂತ
ಹೊಗಳ್ತಾರೆ. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಆರ್ ಎಸ್ ಎಸ್ನ ಶಿಬಿರವೊಂದರಲ್ಲಿ ವಾರ್ಧಾದಲ್ಲಿ ಯೋಜನೆ ಆಗಿತ್ತು.
ಇವರು ಅವರು ಇಬ್ಬರು ಕಿಲಾಡಿಗಳು ಅಲ್ಲಾದ್ರೆ
ಮಾತಾಡ್ಕೊಂಡು ಮಾತಾಡ್ಕೊಂಡು
ಅಲ್ಲಿದ್ದ ಸುಮಾರು ಸಾವಿರದ ಐನೂರು ಸ್ವಯಂ ಸೇವಕರಿಗೆ ಪರಸ್ಪರ ಜಾತಿ ಯಾವುದೆಂಬುದೇ ಗೊತ್ತಿರಲಿಲ್ಲ.
ಒಳ್ಳೆ ಅದು ಎಷ್ಟು ಒಳ್ಳೆ ಸಿಗುತ್ತೆ ಬರ್ತಿತ್ತು. ನನಗೆ
ಅದನ್ನು ಸ್ವತಃ ಕಂಡು ಪುಳಕಿತರಾದ ಮಹನೀಯರೊಬ್ಬರು
ಅದಕ್ಕೂ ಸ್ವಲ್ಪ ತುಂಬ
ಇತ್ತೀಚೆಗೆ
ದೆಹಲಿಯ ಭಂಗಿ ಕಾಲೋನಿಯಲ್ಲಿ ಸಂಘದ ಸ್ವಯಂ ಸೇವಕರನ್ನು ಉದ್ದೇಶಿಸಿ ಮಾತನಾಡುತ್ತಾ, ನಾನು ಹೆಡ್ಗೇವಾರರು ಬದುಕಿದ್ದಾಗ
ಅದೇ ಸಿಕ್ಕಾಪಟ್ಟೆ ಆಡ್ತಾರೆ.
ಇನ್ನೂ ಹುಡುಗರು ಬಂದರೆ ಚಿನ್ನ.
ಸಂಘದ ಕಾರ್ಯ ಚಟುವಟಿಕೆಗಳನ್ನು ನೋಡಿದ್ದೇವೆ.
ಕೈ ಬಿಟ್ಬಿಟ್ರೆ ಹೀರೋ ಹೀರೋ ಬಂದು
ನಿಮ್ಮಲ್ಲಿ ಅಸ್ಪೃಶ್ಯತೆಯೇ ಸೋಂಕೇ ಇಲ್ಲದಿರುವುದು, ಶಿಸ್ತು ಮತ್ತು ಕಟ್ಟುನಿಟ್ಟಾದ ನಿಮ್ಮ ಸರಳ ಜೀವನ, ಇವೆಲ್ಲ ತುಂಬ ಮೆಚ್ಚಿದ್ದೇನೆ.
ಇದು ಅದೇ
ಆಮೇಲೆ.
ತ್ಯಾಗ. ಹಾಗೆ ಆ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು, ಆರ್ ಎಸ್ ಎಸ್ ಅನ್ನು ಬಾಯ್ತುಂಬ ಹೊಗಳಿ ಮೆಚ್ಚಿದ ಮಹೋದಯರು ಗಾಂಧೀಜಿ. ಈಗಾಗಲೇ ನಾನು ಹೇಳಿದ ಹಾಗೆ ಡಾಕ್ಟರ್ ಜಿ ಹೆಡ್ಗೇವಾರ್ ಅವರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಜೈಲಿಗೆ ಹೋಗಿ ಬಂದವರೇ. ಆರ್ ಎಸ್ ಎಸ್ ಬಗ್ಗೆ ತಪ್ಪು ಕಲ್ಪನೆ ಬರುವ ಹಾಗೆ ಮಾತನಾಡ್ತಾ ಇರ್ತಕ್ಕಂತಹ ಓಟಿನ ಬೇಟೆಗೋಸ್ಕರ ಎಲ್ಲೆಲ್ಲಿ ಏನೇನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಸತ್ಯಕ್ಕೆ ಎಂದೂ ಸಾವಿಲ್ಲ. ಸಾವಿಲ್ಲದ ಸತ್ಯಗಳು, ಸತ್ಯಮೇವ ಜಯತೆ ಅಂತ ನಾವು ಸಣ್ಣವರಿದ್ದಾಗ ಕಚೇರಿಗಳಲ್ಲಿ ನೇಮ್ ಪ್ಲೇಟ್ ಇರ್ತಾಯಿತ್ತು. ಅಧಿಕಾರಿಗಳು ಕೂತ್ಕೊಳ್ಳೋ ಹಿಂದೆ ಹಾಗೆ ಬರೆದಿರ್ತಕ್ಕಂಥ ಉಲ್ಲೇಖ ಇರ್ತಾಯಿತ್ತು, ಒಕ್ಕಣೆ ಇರ್ತಾಯಿತ್ತು, ಸತ್ಯಮೇವ ಜಯತೆ. ಇಲ್ಲ ಈಗ ಅದು ಗಾಂಧೀಜಿ ಫೋಟೋ ಕೆಳಗೆ. ನಿಮಗೆಲ್ಲರಿಗೂ ಶುಭಾಕಾಂಕ್ಷೆಗಳು.